ಸರ್ ನಮಸ್ಕಾರ, ನಾವು RGS feed ಕಂಪನಿಯಿಂದ. ನಾವು 45 ಇಯರ್ಸ್ ಅಂತ ಕಂಪನಿ ರನ್ ಆಗ್ತಾ ಇದೆ ತಮಿಳುನಾಡಲ್ಲಿ ಈರೋಡಲ್ಲಿ. ಇವಾಗ ಕರ್ನಾಟಕದಲ್ಲಿ ಆಂಧ್ರದಲ್ಲಿ ಸ್ಟಾರ್ಟ್ ಮಾಡ್ತಾ ಇದ್ವಿ. ರೈತರು ಹೆಚ್ಚಿಗೆ ಹಾಲು ಬರಬೇಕು, ಫ್ಯಾಟನೆಸ್ ಬರಬೇಕು ಅಂತ ಆ ತರ ಮುಖದಲ್ಲಿ ಇಟ್ಕೊಂಡು ಇವಾಗ ಒಳ್ಳೆ ಕ್ವಾಲಿಟಿಯಲ್ಲಿ ಕಮ್ಮಿ ರೇಟ್ದಲ್ಲಿ ಕರ್ನಾಟಕದಲ್ಲಿ ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಸರ್ RGS feeds ಅಂತ. ಆಲ್ರೆಡಿ ಎಲ್ಲಾ ಡಿಸ್ಟ್ರಿಬ್ಯೂಟರ್ಸ್ ಕೊಡ್ತಾ ಇದ್ವಿ. ಯಾರಿಗನ್ನ ಕರ್ನಾಟಕದಲ್ಲಿ ಆಂಧ್ರದಲ್ಲಿ ಡಿಸ್ಟ್ರಿಬ್ಯೂಟರ್ಸ್ ಬೇಕಂದ್ರೆ ನಮ್ಮ ಹತ್ರ ಕಾಂಟ್ಯಾಕ್ಟ್ ಮಾಡಿ.
ಎಲ್ಲೆಲ್ಲಿ ಡಿಸ್ಟ್ರಿಬ್ಯೂಟ್ ಮಾಡ್ತೀರಾ?
ಸರ್ ಆಲ್ರೆಡಿ ಚನ್ನರಾಯಪಟ್ಟಣ, ಬೆಲ್ಲೂರು ಕ್ರಾಸು, ಹಿರಿಸೇವೆ, ಮಧುಗಿರಿ, ತುಮಕೂರು ಇಲ್ಲೆಲ್ಲ ಕೊಡ್ತಾ ಇದೀವಿ. ಇನ್ನ ಮೈಸೂರು ಡಿಸ್ಟಿಕ್ ಅಲ್ಲಿ, ಮಂಡ್ಯ ಡಿಸ್ಟಿಕ್ ಅಲ್ಲಿ ಈ ಕಡೆ ಬೇಕಾದ್ರೆ ಯಾರು ಡಿಸ್ಟ್ರಿಬ್ಯೂಟರ್ ಇದ್ರೆ ಹೇಳಿ, ನಾವು ಅಲ್ಲಿ ವಿಸಿಟ್ ಮಾಡ್ತೀವಿ, ಕೊಡ್ತೀವಿ, ಡಿಸ್ಟ್ರಿಬ್ಯೂಟರ್ಸ್ ಬೇಕಂತ ಕೊಡ್ತೀವಿ ಸರ್. ಅಂತ ವಿಷಯದಲ್ಲಿ ಫಾರ್ಮರ್ ಮೀಟಿಂಗ್ ಹಿಡಿದು ಅವ್ರಿಗೆ ರಿಸಲ್ಟ್ ತೋರಿಸಿ ಯಾವ ತರ ಹಾಲು ಇಳುವರಿ ಬರಬೇಕು, ಯಾವ ತರ ಫೈನಾನ್ಸ್ ಫೀಡ್ ಯಾವ ತರ ಯೂಸ್ ಮಾಡ್ಬೇಕಾದ್ರೆ ಬೇಕಾದ್ರೆ ನಾವು ರೈತರಿಂದ ಫಾರ್ಮರ್ ಮೀಟಿಂಗ್ ಮಾಡಿ ಬೇಕಾದ್ರೆ ತೋರಿಸ್ಕೊಡ್ತೀವಿ ಅವ್ರಿಗೂ. ಈ ತರ ಎಲ್ಲ ಮಾಡಿದ್ರೆ ನಾವೆಲ್ಲ ಎಕ್ಸ್ಪೆಕ್ಟೇಷನ್ ಮಾಡ್ತೀವಿ ಸರ್. ಸರ್ ಆ ತರ ಏನಿಲ್ಲ, ನಮ್ಮ ಕಡೆಯಿಂದ ರೈತರಿಗೆ ಬೇಕಾಗಿರೋದು ಏನಂದ್ರೆ ನಮ್ಮ ದೃಷ್ಟಿಯಲ್ಲಿ ಇರೋದು ಕ್ವಾಲಿಟಿ ಅಂತ. ಅವರು ಹೆಚ್ಚಿಗೆ ಹಾಲು ಇಳುವರಿ ರೈತರು ತುಂಬಾ ಇದ್ರಲ್ಲಿ ಮಾಡ್ಬೇಕು ಅಂತ, ಹಸುಗಳು ಚೆನ್ನಾಗಿ ನೋಡ್ಬೇಕಂತ ಉದ್ದೇಶದಲ್ಲಿ ನಾವ್ ಇದು ಮಾಡ್ತಾ ಇದ್ದೀವಿ.
ತಮ್ಮ ಹೆಸರು ಹೇಳಿ ಸರ್. ನಿಮ್ಮ ಹೆಸರು ಹೇಳಿ ಸರ್.
ನಮ್ಮ ಹೆಸರು ಮುರಳಿ ಅಂತ.
ತಾವೇನಾಗಿದೆ?
ಸರ್, ಏರಿಯಾ ಆಫೀಸರ್ ಕೆಲಸ ಮಾಡ್ತಾರೆ. ಓಕೆ.
இன்னைக்கு பெங்களூர்ல சதர்ன் டைரி சம்மிட்டுங்கிற ஈவெண்ட் நடந்துகிட்டு இருக்கு. இதுல வந்து எங்களுடைய RGS Kamadhenu நிறுவனங்கள் வந்து எங்களுடைய ஸ்டால்ஸ் இங்கே நாங்கள் வந்து போட்டிருக்கோம். ஸோ இதில் வந்து நிறையா விவசாய பெருமக்கள் வந்துக்கிட்டு இருக்காங்க. எல்லா ஸ்டேட்ல இருந்தும் சவுத் இந்தியாவிலேருந்து எல்லா ஃபார்மர்ஸும் வராங்க. ஸோ மிக விமர்சையாக நாங்கள் இது பண்ணியிருக்கோம். எங்களுடைய ஸ்டால்ஸில் எங்களுடைய ஃபீடு, அப்புறம் வந்து பசு கறவைகளுக்கான நுண்ணூட்டங்கள், இதெல்லாமே அவங்க வந்து வெகுவாக பார்த்து அதை பற்றி எல்லாமே என்கொயரிஸ் கேட்டுக்கிட்டு இருக்காங்க. இந்த சவுத் இந்தியன் டைரி சமிட் முதல் தடவை இங்கே பெங்களூர்ல இந்தியன் டைரி அசோசியேஷன் நடத்துகிறாங்க. ஸோ மிக நல்ல முறையில் ஏற்பாடு பண்ணியிருக்காங்க. ஏற்பாட்டாளர்களுக்கு நன்றி. ராமமூர்த்தி, இது செயலாக்க இயக்குனர், காமதேனு மாட்டு தீவனங்கள்.